ನಮಸ್ಕಾರ, ನನ್ನ ಹೆಸರು ರಮೇಶ್ ಕಿಕ್ಕೇರಿ ಅಂತ. ನಾವಿಲ್ಲಿ ಇವತ್ತು ಮಳೆ ನೀರಿನ ಸಂಗ್ರಹದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೈಸೂರಿನಲ್ಲಿರ್ತಕ್ಕಂತಹ ಟ್ರೆಂಡ್ಸ್ ಅಪಾರ್ಟ್ಮೆಂಟ್ ಏನಿದೆ, ಟ್ರೆಂಡ್ಸ್ ವಿಸ್ಪರಿಂಗ್ ಮೆಡೋಸ್ ಅಂತ, ಸುಬ್ರಹ್ಮಣ್ಯ ಮತ್ತು ಸಂದೀಪ್ ಅವರು ಇದರ ಬಿಲ್ಡರ್ಸು. ಸುಮಾರು ಒಂದು 400-460 ಮನೆ ಇದೆ, 3 3 6 ಟವರ್ಸ್ ಇದೆ ಇಲ್ಲಿ. ಸೊ ಸುಬ್ರಹ್ಮಣ್ಯ ಮತ್ತು ಸಂದೀಪ್ ಹತ್ರ ಮಾತಾಡ್ತಾ ನಾವು ಯಾತಕ್ಕೆ ಇಲ್ಲಿ ಮಳೆ ನೀರು ಸಂಗ್ರಹ ಮಾಡಬಾರ್ದು ಅಂತ ಯೋಚನೆ ಮಾಡಿ ಮಾಡೋಣ ಅಂತ ತೀರ್ಮಾನ ಮಾಡಿ ತೊಗೊಂಡಿದ್ದು. ಸೊ ಇದರ ಒಂದು ಸುಮಾರು 6,000ರಿಂದ 6,500 ಸ್ಕ್ವೇರ್ ಫೀಟ್ ಮೇಲ್ಗಡೆ ಜಾಗ ಇರೋದ್ರಿಂದ ಸಾಕಷ್ಟು ನೀರು ಬರುತ್ತೆ ಅಂಥೇಳಿ ನಾವು 3 ಸಂಪ್ ಮಾಡಿದ್ದೀವಿ. ಒಂದೊಂದು 1.5 1.5 ಲಕ್ಷ ಲೀಟ್ರದ್ದು 3 ಸಂಪಿದೆ ಇಲ್ಲಿ. ಅದಕ್ಕೆ ಮೇಲ್ಗಡೆಯಿಂದ ಬರ್ತಾ ಇರ್ತಕ್ಕಂತಹ ನೀರು ಇದು ನಿಮಗೆ 160 mm 6 ಇಂಚಿನ ಪೈಪು, ಆಮೇಲೆ ಇದು 8 ಇಂಚ್ ಆಗುತ್ತೆ.
ಹಾಂ ಹಾಂ
ಸೊ 6 ಇಂಚು ಪೈಪ್ನಲ್ಲಿ ಬರ್ತಾ ಇರೋ ನೀರು ಹಾಗೆ ಹೋದರೆ ನಿಮಗೆ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ 2 ಫಿಲ್ಟ್ರ್ ಮಾಡ್ಕೊಂಡಿದ್ದೀವಿ. ಸೊ 2 ಫಿಲ್ಟ್ರ್ ಮತ್ತೆ ಜಾಯಿನ್ ಆಗಿ ಸಂಪಿಂದ ಬರುತ್ತೆ. ಈ ಫಿಲ್ಟ್ರ್ ಹೇಗೆ ಕೆಲಸ ಮಾಡುತ್ತೆ ಇದು ನೋಡಿ, ಇದರೊಳಗೆ ನೀರಿದೆ. ಈಗ ನೀರು ಇಲ್ಲಿಂದ ಬರುತ್ತೆ, ಮಳೆ ನೀರು ನೆನ್ನೆ ಬಂದಿರೋದು ಮಳೆ ನೀರು ಇಲ್ಲಿಂದ ಬರುತ್ತೆ.
ಹಾಂ ಹಾಂ
ಬಂದು ಈ ಕಡೆ ಬಂದು ಆ ಕಡೆ ವಾಲ್ ಹಾಕಿದ್ದೀವಿ, ಆ ಕಡೆ ಒಂದು ಎಂಡ್ ಕ್ಯಾಪ್ ಹಾಕಿದ್ದೀವಿ.
ಓಕೆ.
ಅದು ಕ್ಲೀನಿಂಗು ಮತ್ತು ಫ್ಲಶಿಂಗ್ ಮಾಡೋದಕ್ಕೋಸ್ಕರ ಮಾತ್ರ ಇರೋದು. ಅದು ಕೈನಲ್ಲಿ ತೆಗೆದುಬಿಟ್ಟು ಓಪನ್ ಮಾಡಿದ್ರೆ ನೀರು ಬರುತ್ತೆ.
ಹಾಂ ಓಕೆ.
ಸೊ ಅದಕ್ಕೋಸ್ಕರ ಇರೋದು. ಸೊ ಈ ಭಾಗದಲ್ಲಿ ನಿಮಗೆ ಇಲ್ಲಿ ಸ್ಟೈನ್ಲೆಸ್ ಸ್ಟೀಲ್ದೊಂದು ಗ್ರೇಟಿಂಗ್ ಇದೆ. ಇದು ರೆಡ್ಯೂಸರ್ ಇರೋದ್ರಿಂದ ಇಲ್ಲಿ ಕೂತ್ಕೊಳ್ಳುತ್ತೆ grating.
ಹಾಂ
10 mm stainless steel, food grade stainless steel ತೊಗೊಂಡು ಅದನ್ನು ವೆಲ್ಡ್ ಮಾಡಿ, ಸ್ಟೈನ್ಲೆಸ್ ಸ್ಟೀಲ್ ವೆಲ್ಡಿಂಗ್ ಮಾಡಿ ಗ್ರೇಟಿಂಗ್ ಹಾಕಿದ್ದೀವಿ. ಯಾಕೆಂದರೆ ಈ ಗ್ರೇಟಿಂಗ್ ಮೇಲ್ಗಡೆಗೆ ಇಲ್ಲಿ ದಪ್ಪ ಕಲ್ಲು ಅಂದರೆ 40 mm, ಅದಾದಮೇಲೆ 20 mm, ಅದಾದಮೇಲೆ ಒಂದು ಸ್ವಲ್ಪ ಇಜ್ಜಲು, ಅದಾದಮೇಲೆ ಮತ್ತೆ 20 mm.
ಓಕೆ. ಹಾಂ
ಸೊ ಈ ಥರ ಇಲ್ಲಿ ತನಕ ನೋಡಿ, ಇಲ್ಲಿ ಖಾಲಿ ಇದೆ, ಖಾಲಿ ಇದೆ.
ಹಾಂ ಓಕೆ.
ಸೊ ಈ ಥರ ಬಂದಿರೋದ್ರಿಂದ ಏನಾಗುತ್ತೆ, ನಿಮಗೆ ಇಲ್ಲಿ ಬಂದಂತಹ ನೀರು ತನ್ನದೇ ಆದ ಪ್ರೆಷರಲ್ಲಿ ಮೇಲ್ಗಡೆ ಹೋಗುತ್ತೆ.
ಹಾಂ ಹಾಂ
ಹೋಗುವಾಗ ಇದನ್ನು ಅಪ್ಫ್ಲೋ ಫಿಲ್ಟರ್ ಅಂತ ಕರಿತೀವಿ.
ಓಕೆ.
ಕೆಳಗಡೆಯಿಂದ ಮೇಲ್ಗಡೆಗೆ ಹೋಗೋ ಫಿಲ್ಟ್ರು. ಸೊ ಇಲ್ಲಿ ಬಂದಂತಹ ನೀರು ಹಿಂಗೆ ಮೇಲ್ಗಡೆಗೆ ಹೋಗಿ ಇವೆರಡೂ ಪೈಪಿಂದ ಹೋಗಿ ಹೊರಗಡೆ ಇಲ್ಲಿ ಪೈಪಿಗೆ ಬಂದು ಇಲ್ಲಿ ನೇರವಾಗಿ ಸಂಪಿಗೆ ಹೋಗುತ್ತೆ. ಇಲ್ಲಿಂದ ಸಂಪಲ್ಲಿ 3 ಸಂಪಿದೆ.
ಹಾಂ ಸರ್.
ಸೊ 3 ಸಂಪನ್ನು ನೀವು ನೋಡ್ಬೋದು.
ಹಾಂ ಓಕೆ.
ಸೊ ಆ ಸಂಪಿಂದ ಹೋಗುತ್ತೆ. 3 ಬಿಲ್ಡಿಂಗಿಗೂ 3 ಸಂಪಿದೆ.
ಹಾಂ ಹಾಂ
ಸರಿಸುಮಾರು 1.5 ಲಕ್ಷ ಲೀಟ್ರು 2-3 ಸಲ ತುಂಬತ್ತೆ ಅಂತ ಲೆಕ್ಕ ಹಾಕ್ಕೊಂಡ್ರು 4ರಿಂದ 5 ಲಕ್ಷ ಲೀಟ್ರ್ ನೀರು ಪ್ರತಿ ವರ್ಷ ನಾವಿಲ್ಲಿ ಹಾರ್ವೆಸ್ಟ್ ಮಾಡ್ಕೋತೀವಿ.
ಹಾಂ ಹಾಂ
ಸದ್ಯಕ್ಕೆ ಈ ನೀರನ್ನ ಸಂಪೂರ್ಣವಾಗಿ ಶುದ್ಧಿ ಮಾಡಿ ಉಪಯೋಗಿಸ್ತಾ ಇಲ್ಲ. ಇದನ್ನು ಗಿಡಗಳು ಬೆಳೆಸೋದಕ್ಕೆ, ಮರಗಳು ಬೆಳೆಸೋದಕ್ಕೆ, ಮತ್ತು open garden area, car wash ಮಾಡೋದಕ್ಕೆ, ಆ ಥರ ನಾನ್ ಪಾರ್ಟಬಲ್ ಸರ್ವಿಸಸ್ ಏನಿದೆ ಅದು ಒಂದೇ ಒಂದು ಟ್ಯಾಂಕಿಗೆ ಮಾತ್ರ ನಾವು ಫ್ಲಶ್ ಟ್ಯಾಂಕಿಗೆ ಉಪಯೋಗಿಸೋದಕ್ಕೆ ಶುರು ಮಾಡಿದ್ದೀವಿ.
ಹ್ಞೂ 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 ಓಕೆ. ಹಾಂ
ಇದು ಜನಗಳೆಲ್ರಿಗೂ ಅರ್ಥ ಆಗಬೇಕು, ಆ ಥರ ಕಮ್ಯುನಿಟಿ ಇರೋದ್ರಿಂದ ಜನಗಳಿಗೆ ಎಲ್ರಿಗೂ ಅರ್ಥ ಆಗಬೇಕು, ಇದು ಒಳ್ಳೆಯ ನೀರು, ಇದು ಪರಿಶುದ್ಧವಾಗಿರುತ್ತೆ ಅಂತ. ಆ ನೀರಿನ ಮಟ್ಟ ಅದೆಲ್ಲರಿಗೂ ಅರ್ಥ ಆದಮೇಲೆ ಇದನ್ನು ನಾವು ಸಂಪೂರ್ಣವಾಗಿ ಕುಡಿಯೋದಕ್ಕೆ ಸಹ ಬಳಸಬಹುದು. ಸೊ ಆ ಲೆವೆಲ್ ಇದನ್ನು ಶುದ್ಧಿ ಮಾಡ್ಕೋಬೋದು.
ಓಕೆ. ಹಾಂ ಹಾಂ
ಸಿಂಪಲ್ ಫಿಲ್ಟರ್, ಅಪ್ಫ್ಲೋ ಫಿಲ್ಟರ್, ಇದು ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲೂ ಹಾಕ್ಕೋಬೋದು.
ಹಾಂ
ಒಂದೊಂದು ಅಪಾರ್ಟ್ಮೆಂಟಲ್ಲಿ ನಿಮಗೆ ಆ ಸ್ಕ್ವೇರ್ ಏರಿಯಾ ಅಷ್ಟಿರುತ್ತೆ ಅಂದರೆ ಸರಿಸುಮಾರು 1,000 ಚದರಡಿ ಅಕಸ್ಮಾತ್ ನಿಮಗೆ ಮೇಲ್ಗಡೆ ಜಾಗ ಇದ್ದರೆ ನೀವು ಕಂಫರ್ಟಬಲ್ ಆಗಿ 50,000 ಲೀಟ್ರ್ ನೀರು ಪ್ರತಿ ವರ್ಷ ಹಿಡಿದಿಟ್ಕೋಬೋದು.
ಹಾಂ ಹಾಂ ಹಾಂ
1,000 ಚದರ ಇದೆ ಮೈಸೂರಿನ ಪ್ರಕಾರ. ಯಾಕಂದರೆ ನಮ್ಮಲ್ಲಿ 30 ಇಂಚ್ ಮಳೆ ಬೀಳುತ್ತೆ, ಅಂದರೆ 800 ಮಿಲಿಮೀಟ್ರ್ ಅಂತ ಲೆಕ್ಕ ಹಾಕ್ಕೊಂಡ್ರೂ ಬೇಕಾದಷ್ಟಾಗತ್ತೆ. ನಾವೇನಿವತ್ತು ಆತ್ಮನಿರ್ಭರ ಅಂತ ಮಾತಾಡ್ತೀವಲ್ಲ, ಸೆಲ್ಫ್ ಸಫಿಷಿಯನ್ಸಿ ಅಂತ ನಾವೇನು ಮಾತಾಡ್ತೀವಿ, ಮಳೆ ನೀರಿನ ಸೆಲ್ಫ್ ಸಫಿಷಿಯನ್ಸಿ ಈ ಥರ ಜಾಗಗಳಲ್ಲಿ ನಾವು ಮಾಡ್ಕೋಬೋದು, ಮನೆ ಮಟ್ಟದಲ್ಲಿ ಮಾಡ್ಕೋಬೋದು. ಮನೆ ಮಟ್ಟದಲ್ಲಿ ಮಾಡ್ಕೊಂಡು ನಮ್ಮ ಮನೆಯಲ್ಲಿ 25,000 ಲೀಟ್ರ್ ನೀರು ಟ್ಯಾಂಕ್ ಇದೆ. ಸೊ 25,000 ಲೀಟ್ರ್ ನಮಗೆ 8 ತಿಂಗಳು 9 ತಿಂಗಳು ಪಬ್ಲಿಕ್ ವಾಟರ್ ಸಪ್ಲೈ ಬೇಕಿರಲ್ಲ.
ಹ್ಞೂ ಹ್ಞೂ
ಅಂದರೆ ನಾನು ಸಮಾಜಕ್ಕೆ ಒಂದು ಹೊರೆಯಾಗಿರಲ್ಲ, ಎಷ್ಟು ಕಡಿಮೆ ಆಗುತ್ತೆ ಅಷ್ಟು.
ಹೌದು.
ನಾವೆಲ್ಲರೂ ಒಂದಲ್ಲ ಒಂದು ರೀತಿ ಸಮಾಜಕ್ಕೆ ಹೊರೆಯಾಗಿರ್ತೀವಿ.
ಹಾಂ ಹಾಂ
ನಾವು ಟ್ಯಾಕ್ಸ್ ಕಟ್ಬೋದು, ಏನೇ ಮಾಡ್ಬೋದು, ಆದರೆ ರಿಸೋರ್ಸಸ್ ಕಮ್ಮಿ ಆಗ್ತಾಯಿದೆ ನಮಗೆ, ನೀರಿನ ರಿಸೋರ್ಸಸ್ ಕಮ್ಮಿ ಆಗ್ತಾಯಿದೆ.
ಹಾಂ
ಸೊ ಆ ನೀರಿನ ರಿಸೋರ್ಸಸ್ನ ಮುಂದಿನ ಪೀಳಿಗೆಗೂ ಇಟ್ಕೋಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಮಾಡೋಕ್ಕೋದ್ರೆ ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡಿಕೊಂಡ್ರೆ ಮಳೆ ನೀರಿನ ಸಂರಕ್ಷಣೆಯೂ ಅದರಲ್ಲಿ ಒಂದು.
ಹಾಂ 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 ಓಕೆ ಸರ್, ಓಕೆ. ಈ ಐಡಿಯಾ ನಿಮ್ಗೆ ಯಾವಾಗ ಬಂತು ಸರ್?
ಇದು ನಂಗೆ ಐಡಿಯಾ ಬರೋದಲ್ಲ, ಇದನ್ನು ಆ್ಯಕ್ಚುಲಿ UN Ravikumar ಅಂತ ಇದ್ದಾರೆ ಮೈಸೂರಲ್ಲಿ, ಬಹಳ rainwater harvesting ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅವರು ಲೇಕ್ ಪ್ರೊಟೆಕ್ಷನ್ ಕಮಿಟಿನಲ್ಲಿ ಸಹ ಇದ್ದಾರೆ. ನಿನ್ನೆ ಮೊನ್ನೆ ಕುಕ್ನಳ್ಳಿ ಕೆರೆ ಬಗ್ಗೆನೂ ಅವರೆಲ್ಲ ಮಾತಾಡಿದ್ದಾರೆ. UN Ravikumar ಮತ್ತು ರಮೇಶ್ ಹೆಬ್ಬಾಳೆ ಅಂತ ಇದ್ದಾರೆ, ಅವರು ಸೂಪರ್ಡೆಂಟ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆಗಿದ್ದು. ಅವ್ರ ಮನೇಲೂ ಸಾಕಷ್ಟು 15-20 ವರ್ಷದಿಂದ rainwater harvesting ಮಾಡ್ತಾಯಿದ್ರು. ನಾನು 15-20 ವರ್ಷದಿಂದ ಇವರುಗಳ ಸಂಪರ್ಕದಲ್ಲಿ ಬಂದು ನಾನು rainwater harvesting ಶುರು ಮಾಡಿದೆ. ಆಮೇಲೆ ಓದಿ ತಿಳ್ಕೊಂಡು ಸಾಕಷ್ಟು ಈ ದೇಶದಲ್ಲೂ ಮಾಡಿದ್ದೀನಿ, ಹೊರದೇಶದಲ್ಲೂ ಮಾಡಿದ್ದೀನಿ rainwater harvesting. ಈಗ ಸಾಕಷ್ಟು ಜನ ಮಾಡ್ತಾಯಿದ್ದಾರೆ, ನಾನೊಬ್ಬ ಅಲ್ಲ. ದೇವರಾಜ ರೆಡ್ಡಿ ಇರ್ಬೋದು, ಮೈಸೂರು ಕರ್ನಾಟಕದಲ್ಲಿ ಬೇಕಾದಷ್ಟು ಜನ ಮಾಡ್ತಾಯಿದ್ದಾರೆ, ಅದರಲ್ಲಿ ನಾನೊಬ್ಬ ಅಷ್ಟೇ.
ಹಾಂ ಹೌದು ಹೌದು ಹೌದು.
ಅತ್ಯಂತ ಸಣ್ಣ ಸ್ಥಳ ಮಟ್ಟದಲ್ಲಿ ಮಾಡ್ತಾಯಿರೋ ನಾನು, ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ.
ಹಾಂ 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 ನೀವು ಕುಡಿತೀರಾ ಮಳೆ ನೀರನ್ನ?
100% ನಾವು ಕುಡಿತಾ ಇದ್ದೀವಿ.
ಫಿಲ್ಟ್ರು ಹೆಂಗಾಗುತ್ತೆ ಸರ್? ಸೇಮ್ ಇದೇ ರೀತಿನಾ?
ಇದೇ ರೀತಿ ಫಿಲ್ಟರ್ ಮಾಡಿ ಇದನ್ನು ನೆಕ್ಸ್ಟ್ ಕುಡಿಯೋದಕ್ಕೆ ಇನ್ನೊಂದು ಫಿಲ್ಟರ್ ಇನ್ನೊಂದು ಲೆವೆಲಲ್ಲಿ ಮಾಡ್ಕೊಂಡಿದ್ದೀವಿ. ಆ ಕುಡಿಯೋ ನೀರಿನ ಫಿಲ್ಟ್ರಲ್ಲಿ ನಾವು ಬೆಳ್ಳಿ ಮತ್ತು ತಾಮ್ರ ಸಹ ಹಾಕಿದ್ದೀವಿ, ಆ್ಯಕ್ಟಿಫೈಡ್ ಚಾರ್ಕೋಲ್ ಹಾಕಿದ್ದೀವಿ. ನಿಮಗೆ ಅವತ್ತೇನು ಮಾರ್ಕೆಟಲ್ಲಿ ಸಿಗತ್ತಲ್ಲ ಕಾಪರ್ ಕೋಟೆಡ್ಡು, ಸಿಲ್ವರ್ ಅಯಾನ್ಸು ಅಂತ ಏನು ಹೇಳ್ತಾರೆ ಅದೆಲ್ಲ ಅಲ್ಲೇ ಇದೆ.
ಹಾಂ ಓಕೆ.
ಬುಕ್ನಲ್ಲಿ ಸಿಗತ್ತೆ ನಿಮಗೆ. 3 ಮಡಿಕೆ ವಿಧಾನ ಅಂತಿದೆ, ಚಿಕ್ಕಂದಲ್ಲೇ ನಮಗೆಲ್ಲ ಕಳಿಸ್ಕೊಟ್ಟಿದ್ದಾರೆ.
ಹಾಂ
ಆ ಥರ ಯಾವುದೇ ಒಂದು ಸಣ್ಣ ವಿಧಾನದಲ್ಲಿ ಆ ನೀರನ್ನು ಶುದ್ಧಿ ಮಾಡ್ಕೊಂಡು ಕುಡಿಬೋದು.
ಹಾಂ ಹಾಂ
ಮಳೆ ನೀರಿನಲ್ಲಿ ಯಾವುದೇ ಕೆಮಿಕಲ್ಸ್ ಇರಲ್ಲ, ಕೆಮಿಕಲ್ ಕಂಟ್ಯಾಮಿನೇಷನ್ ಇರಲ್ಲ.
ಹಾಂ
ಹಬ್ಬಬ್ಬ ಅಂದರೆ ಬಯಾಲಜಿಕಲ್ ಕಂಟ್ಯಾಮಿನೇಷನ್ ಇರ್ಬೋದು. ಆ ಬಯಾಲಜಿಕಲ್ ಕಂಟ್ಯಾಮಿನೇಷನ್ ಬಹಳ ಸುಲಭವಾಗಿ ತೆಗಿಬಹುದು.
ಹಾಂ ಹಾಂ
ಸೊ ಅಂಥದ್ದೇನು ಕಷ್ಟ ಇಲ್ಲ. ಸೋಡಿಯಂ ಹೈಪೋಕ್ಲೋರೈಟ್ ಅಂದರೆ ಬ್ಲೀಚ್ ಮಾಡಿದ್ರೂ ಎಲ್ಲ ಕಡೆ ನಮಗೆ ಸರ್ಕಾರ ನೀರು ಕೊಡ್ತಾ ಇರೋದು ಅದೇ, ವಾಟರ್ ಟ್ರೀಟೆಡ್ ವಾಟರ್ ಅಂತ ಏನು ಕರಿತೀವಿ ಅದು.
ಹಾಂ ಹಾಂ
ಅಷ್ಟು ಮಾಡ್ಕೊಂಡ್ರೆ ಸಾಕು. ಯಾವುದೇ ಹೆವಿ ಮೆಟಲ್ಸ್ ಆಗಲಿ, ಮೆಟಲ್ಸ್ ಆಗಲಿ, ಕೆಮಿಕಲ್ ಕಂಟ್ಯಾಮಿನೇಷನ್ ಇಲ್ಲದಿರೋಂಥ ನೀರು ಮಳೆ ನೀರು.
ಹಾಂ
ನೀರು ಎಷ್ಟು ದೂರ ಟ್ರಾವೆಲ್ ಆಗುತ್ತೋ ಅಷ್ಟು ಕಲುಷಿತಗೊಳ್ಳುತ್ತೆ.
ಹ್ಞೂ
So catch the rain where it falls.
ಹ್ಞೂ ಹ್ಞೂ
ಎಲ್ಲಿ ನೀರು ಬೀಳುತ್ತೋ ಅಲ್ಲೇ ಕೈನಲ್ಲಿ ಹಿಡ್ಕೊಂಡ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ.
ಹಾಂ
ಹೊಳೆ ಮಳೆಯಲ್ಲಿ ನಿಂತಿರ್ತೀರ, ಕೈ ಹಿಂಗೆ ಹಿಡೀರಿ ಬೊಗಸೆನಲ್ಲಿ, ಆ ನೀರು ನೀವು ಕುಡಿಬೋದು.
ಹಾಂ ಓಕೆ.
ನನ್ನ ಬೊಗಸೆನಲ್ಲಿ ಹಿಡ್ಕೊಂಬಂದಿದ್ದ ನೀರನ್ನು ನೀವು ಕೊಟ್ಟ ತಕ್ಷಣ ನೀವು ಕುಡಿಯೋಕ್ಕೆ ಯೋಚನೆ ಮಾಡ್ತೀರಿ, ನನ್ನ ಕೈನಲ್ಲಿ ಏನು ಕೊಳೆ ಇತ್ತು ಅಂತ. ಸೊ 4 ಜನಕ್ಕೆ ಹೋದ ತಕ್ಷಣ ನಿಮ್ಮ ಕೈನಲ್ಲಿ ಏನು ಕೊಳೆ ಇತ್ತು, ಅವ್ರ ಕೈನಲ್ಲಿ ಏನು ಕೊಳೆ ಇತ್ತು, 4 ಜನಕ್ಕೆ ಹೋದ.
ಹಾಂ ಹೌದು. ಹಾಂ
ಸೊ ನೀರು ಎಷ್ಟು ದೂರ ಸಾಗುತ್ತೆ, ಮಳೆ ನೀರು ಎಷ್ಟು ದೂರ ಸಾಗುತ್ತೆ ಅಷ್ಟು ಕಲುಷಿತಗೊಳ್ಳುತ್ತೆ. ಹಾಗಾಗಿ ಎಲ್ಲಿ ಬೀಳುತ್ತೋ ಅಲ್ಲೇ ಹಿಡಿದಿಟ್ಕೊಳ್ಳಿ ಅದನ್ನು, ಅಷ್ಟು ಪ್ಯೂರ್ ವಾಟರ್ ಅದು.
ಹಿಡಿದಿಟ್ಕೋಬೇಕು. ಹಾಂ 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 ಕಲುಷಿತ ಆಗೋದು ತಪ್ಪುತ್ತೆ.
ಹೌದು.
ಹಾಂ ಸರ್.
ಅದೇ ನಾವು ರಿವರ್ಸ್ ಹೋಗ್ತಾ ಇದೆ ಅಲ್ವಾ ಇದು ಫಿಲ್ಟ್ರಿಗೆ?
ರಿವರ್ಸ್ ಅನ್ನಲ್ಲ, ಇದನ್ನು ಅಪ್ಫ್ಲೋ ಅಂತ ಕರಿತೀವಿ.
ಹಾಂ ಹಾಂ
ನಮಗೆ ಫಿಲ್ಟರ್ ಅಂದರೆ ಟೀ ಸೋಸೋದು ಅನ್ನೋದು ಥರ ಟಕ್ಕಂತ ಮೇಲ್ಗಡೆ ಬಿದ್ದಾಗ ಅಲ್ಲೇನಾಗುತ್ತೆ, ಸಿಲ್ಟ್ ಎಲ್ಲ ಸೆಟ್ಲ್ ಆಗೋಗುತ್ತೆ.
ಹಾಂ ಮೇಲ್ಗಡೆಯಿಂದ ಬಿದ್ದರೆ ಫಿಲ್ಟರ್ ಆಗುತ್ತೆ. ಹೌದು.
ಇದರಲ್ಲಿ ಏನಾಗುತ್ತೆ, ಇಲ್ಲಿ ನಾನು ಜಾಲಿ ಹಾಕಿರೋದ್ರಿಂದ ಇದು ಏನೇ ಮೇಲಕ್ಕೆ ಹೋದ್ರೂ ಅಲ್ಲೇ ಕೆಳಗಡೆ ಬಂದು ಸೆಟ್ಲ್ ಆಗುತ್ತೆ.
ಹಾಂ
ಯಾಕಂದರೆ ಇದರೊಳಗೆ ಯಾವಾಗಲೂ ನೀರಿರುತ್ತೆ, ನೀರು ಅಲ್ಲಿಂದ ಹೋಗುತ್ತೆ.
ಹಾಂ
ವಾಟರ್ ನೋಡಿ ಅಲ್ಲಿ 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 ಆ ಲೆವೆಲ್ ತನಕ ನೀರಿದೆ.
ಹಾಂ
ಸೊ ಈಗ ಮಳೆ ಬರ್ತಾ ಇಲ್ಲ, ಮಳೆ ಬರ್ತಾ ಇರೋವಾಗ ಏನಾಗುತ್ತೆ, ನೀರಿದ್ದರೆ ಅದರೊಳಗಿರೋ ಕಲ್ಮಶಗಳೆಲ್ಲ ಬಂದು ಕೆಳಗಡೆ ಸೆಟ್ಲ್ ಆಗಿರುತ್ತೆ.
ಹಾಂ ಹಾಂ
ಸೊ ಕೆಳಗಡೆ ಸೆಟ್ಲ್ ಆಗಿರೋದನ್ನು ನೋಡಿ ಇಲ್ಲಿ ಓಪನ್ ಮಾಡ್ತೀನಿ, ಕಾಣುತ್ತೆ ಈಗ ನೋಡಿ
ಹಾಂ ಓಪನ್ ಮಾಡ್ತೀರಾ? ಹಾಂ
ಎಷ್ಟು ಜೋರಾಗಿ ನೀರು ಬರುತ್ತೆ. ಹಾಗೆ ಒಂದಷ್ಟು ಕಲುಷಿತ ಇದ್ದರೆ ಅದು ಬರುತ್ತೆ.
ಹ್ಞೂ
ನೋಡಿ ಎಷ್ಟು ಪ್ಯೂರ್ ಆಗಿದೆ ನೀರಿದೆ, ಯಾವುದು ಕಲ್ಮಶ ಬರಲಿಲ್ಲ. ಯಾಕೆಂದರೆ ಇಲ್ಲಿರುವಂಥ ಸೆಕ್ಯೂರಿಟಿ ಇದನ್ನು ಪ್ರತಿ ದಿವಸ ಕ್ಲೀನ್ ಮಾಡಿದ್ದಾರೆ, ಅಂಥದ್ದೇನು ಕೊಳಕು ಇಲ್ಲ.
ಹಾಂ
ಇದು
ಓಕೆ. ತನಕ ಅಪಾರ್ಟ್ಮೆಂಟ್ಗಳಿದ್ದಾವೆ ಬೆಂಗಳೂರಲ್ಲಿ, ಅವ್ರು ಮಾಡಿದ್ರೆ.
ಮಾಡಬೇಕು, ಮಾಡಿದ್ದಾರೆ, ಸಾಕಷ್ಟು ಅಪಾರ್ಟ್ಮೆಂಟ್ಗಳಿಗೆ ಮಾಡಿದ್ದಾರೆ.
ಹಾಂ ಹಾಂ
ಬಟ್ ನಾನು ಹೇಳೋದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಇದು.
ಹಾಂ ಹಾಂ
ಯಾಕೆಂದರೆ ಇನ್ನೂ ಮಳೆ ನೀರಿಗೆ ಯಾರೂ ಶುಲ್ಕ ಹಾಕ್ತಾ ಇಲ್ಲ ನಿಮಗೆ ಅಲ್ವಾ?
ಹೌದು.
ಸೋಲಾರಿಗೆ ಶುಲ್ಕ ಹಾಕ್ತಾ ಇಲ್ಲ, ಮಳೆ ನೀರಿಗೆ ಶುಲ್ಕ ಹಾಕ್ತಾ ಇಲ್ಲ.
ಹ್ಞೂ ಹೌದು.
ನಿಮ್ಮ ಮನೆ ಮೇಲೆ ಬೀಳೋ ನೀರು ನೀವು ಹಿಡಿದಿಟ್ಕೊಳ್ಳಿ ಅಲ್ವಾ?
ಹಾಂ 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 ಹೌದು.
ಸೊ ಹಾಗಾಗಿ ನೀವು ಆತ್ಮನಿರ್ಭರ ಅಂತ ಏನು ಮಾತಾಡ್ತೀರಾ, ಸೆಲ್ಫ್ ಸಫಿಷಿಯನ್ಸಿ ಏನು ಮಾತಾಡ್ತೀರಾ, ನಿಮ್ಮ ಮನೆ ಮೇಲೆ ಬಿದ್ದು ನೀವೇ ನೀರು ಹಿಡ್ಕೊಂಡ್ರೆ ಕಲುಷಿತಗೊಳ್ಳೋದು ಕಡಿಮೆ ಆಗುತ್ತೆ.
ಹಾಂ ಹಾಂ
ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಪಂಪ್ ಕೆಟ್ಟು ಹೋಯಿತು, ನೀರು ಬರಲಿಲ್ಲ, ಸರ್ಕಾರ ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅನ್ನೋದು ಒಂದಷ್ಟು ಕಡಿಮೆ ಆಗುತ್ತಲ್ಲ ಅಲ್ವಾ?
ಹ್ಞೂ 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 ಹೌದು.
ವರ್ಷದಲ್ಲಿ 8 ತಿಂಗಳಂತೂ ಗ್ಯಾರಂಟಿ.
ಹಾಂ
ಸ್ವಲ್ಪ ನೀವು ಉತ್ತಮವಾಗಿ ಮಾಡಿದ್ರೆ 12 ತಿಂಗಳು ಸಹ, ನಾನು ರಮೇಶ್ ಹೆಬ್ಬಾಳೆ ಅಂತ ಹೇಳಿದ್ನಲ್ಲ, ಅವರು ವರ್ಷದ 12 ತಿಂಗಳು, ಈ ವರ್ಷ ಸಹ ವರ್ಷದ 12 ತಿಂಗಳು, 5 ತಿಂಗಳು ಮಳೆ ಬಂದಿರಲ್ಲ, 150 ದಿವಸ ಮಳೆ ಬರದೇ ಇದ್ದರೂ ಸಹ ಅವ್ರ ಮನೇಲಿ ಕುಡಿಯೋದಕ್ಕೆ ಅಡುಗೆಗೆ ಮಳೆ ನೀರೇ ಉಪಯೋಗಿಸಿದ್ರು.
ಹಾಂ ಹಾಂ ಮಳೆ ನೀರು ಹೆಂಗೆ ಸರ್ ಅದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ?
ಅದೇ ಹಿಡಿದಿಡುವಂಥ ಟ್ಯಾಂಕು. ಈಗ ನಮ್ಮ ಮನೆ ಆದರೆ ದೊಡ್ಡ ಪ್ರಮಾಣ ಅನ್ನೋದಕ್ಕಿಂತ ರಮೇಶ್ ಹೆಬ್ಬಾಳೆಯವ್ರ ಮನೇಲಿ ಗಂಡ ಹೆಂಡತಿ ಮಕ್ಕಳು ಮಾತ್ರ ಇದ್ದಾರೆ.
ಹಾಂ
ಸೊ ಆದ್ದರಿಂದ ಅವರು ಕುಡಿಯೋ ನೀರಿಗೆ ಒಂದು ಬೇರೆ ಸಪ್ರೇಟ್ ಟ್ಯಾಂಕ್ ಮಾಡಿಕೊಂಡು ಅದರಲ್ಲಿ ಹಿಡಿದಿಟ್ಕೊಂಡು ಕುಡಿಯೋದಕ್ಕೆ ಮಾತ್ರ, ಕುಡಿಯೋದಕ್ಕೆ ಅಂದರೆ ಅಡುಗೆಗೆ ಒಬ್ಬ ವ್ಯಕ್ತಿಗೆ ಒಂದು ದಿವಸಕ್ಕೆ 2 ಲೀಟ್ರ್ ಕುಡಿಯೋಕ್ಕೆ ಬೇಕು, 3 ಲೀಟ್ರ್ ಅಡುಗೆಗೆ ಬೇಕು, ಹೆಚ್ಚು ಕಮ್ಮಿ 5 ಲೀಟ್ರ್ ಅಥವಾ 6 ಲೀಟ್ರ್ ಅಥವಾ 7 ಲೀಟ್ರು. ಸೊ 7 ಲೀಟ್ರಿಗೆ ತಕ್ಕಂತೆ ಅವರು ವರ್ಷ ಇಡೀ ಬರೋ ಹಾಗೆ 7 × 4 × 365 ದಿವಸಕ್ಕೆ ಬೇಕಾಗಿರೋ ಟ್ಯಾಂಕ್ ಮಾಡಿಕೊಂಡು ಅದರಲ್ಲಿ ಉಪಯೋಗಿಸ್ಕೊತಾ ಇದ್ದಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮ ಮನೆಯಲ್ಲಿ ಏನಾಯ್ತು, ನಮ್ಮ ಮೇಲ್ಗಡೆ ಬಾಡಿಗೆ ಮನೆ ಕೊಟ್ಟಿದ್ದೀವಿ 2.
ಹ್ಞೂ ಹ್ಞೂ
ಸೊ ನಮ್ಮದು 25,000 ಇದ್ದರೂ ಸಹ, ಅವ್ರ ಮನೆಗಿಂತ ಜಾಸ್ತಿ ದೊಡ್ಡ ಟ್ಯಾಂಕ್ ಇದ್ದರೂ ಸಹ 4 ಮನೆ ಉಪಯೋಗಿಸ್ಬೇಕು ನಾವು.
ಬಾಡಿಗೆ ಮನೆಯವ್ರಿಗೂ ಅದೇ ನೀರಾ?
ಬಾಡಿಗೆ ಮನೆಯವ್ರಿಗೂ ಅದೇ ನೀರು.
ಓ, ಅಂದರೆ ನೀವು ಬೋರ್ ತೋಡಿಸಿಲ್ಲ?
ಇಲ್ಲ, ಬೋರ್ ತೋಡಿಸಿಲ್ಲ, ತೋಡ್ಸೋಂಗೂ ಇಲ್ಲ. ಮೈಸೂರಿನಲ್ಲಿ ಸಾಕಷ್ಟು ಜಾಗಗಳಲ್ಲಿ, ಕಂದಾಯ ಬಡಾವಣೆಯಲ್ಲಿ, ರೈಲ್ವೆ ಬಡಾವಣೆಯಲ್ಲಿ ಅವರಾಗ ಅವರೇನೇ ನಿರ್ಬಂಧ ಹಾಕ್ಕೊಂಡಿದ್ದಾರೆ, ಯಾರೂ ಬೋರ್ ತೋಡಿಸ್ಬಾರ್ದು ಅಂತ.
ಹಾಂ, ಈಗ ನಮ್ಮ ಫಾರ್ಮಿಂಗು ಅಗ್ರಿಕಲ್ಚರ್ ಉದ್ದೇಶಕ್ಕೆ ನಾವು ಬೋರ್ ತೋಡಿಸ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಮನೆಗಳಿಗೆ ಬೋರ್ ತೋಡಿಸ್ತಾ ಇದ್ದೀವಿ.
ಹೌದು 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 ಹೌದು.
ಹಾಂ
ಇಲ್ಲಿ KSRTC layout ಅಂತಿದೆ, ಒಂದು 30-40ರದ್ದು ಒಂದು 20-25 ಸೈಟ್ ಇದೆ, 20 ಮನೇಲಿ ಬೋರ್ವೆಲ್ ತೋಡಿಸಿದ್ದಾರೆ.
ಹಾಂ ಹೌದು.
ಆಮೇಲೆ ಏನು ಮಾಡ್ತಾರೋ ಗೊತ್ತಿಲ್ಲ, ಬೋರ್ವೆಲ್ ಫೇಲ್ಯೂರ್ ಆದರೆ ಅಥವಾ ಬೋರ್ವೆಲ್ನಲ್ಲಿ ಉಪ್ಪಿನಂಶ ಜಾಸ್ತಿ ಆದರೆ ಏನು ಮಾಡ್ತಾರೋ ಗೊತ್ತಿಲ್ಲ, ಯೋಚನೆ ಮಾಡಿ.
ಹಾಂ ಹಾಂ
ಅದೇ ಅಷ್ಟೇ ಜಾಗದಲ್ಲಿ ಬಿದ್ದಂತಹ ಮಳೆ ನೀರು ಎಲ್ಲರೂ ಸೇರಿ ಒಂದೇ ಕಡೆ ಸಂಗ್ರಹ ಮಾಡಿದ್ರು ಒಂದು 20 ಲಕ್ಷ ಲೀಟರ್ ಟ್ಯಾಂಕ್ ಮಾಡ್ಬೋದಾಗಿತ್ತು.
ಹಾಂ ಹಾಂ
ಇವತ್ತೇ ಮೈನರ್ ಇರಿಗೇಷನ್ ವಾಟರ್ ಟ್ಯಾಂಕ್ ಅಂತ ಅಥವಾ ಡ್ರಿಂಕಿಂಗ್ ವಾಟರ್ ಇರಿಗೇಷನ್ ಅಂತ ಸರ್ಕಾರ ಮಾಡ್ತಾ ಇದೆಯೋ, ಅಷ್ಟು ದೊಡ್ಡ ಟ್ಯಾಂಕ್ ನಾವೇ ಕಟ್ಕೋಬೋದಲ್ಲ. ಈಗ ನೋಡಿ, ಇಲ್ಲೇ ರಸ್ತೆ ಇತ್ತು, ಎಲ್ಲ ಇತ್ತು, ಅಲ್ಲೊಂದು ಟ್ಯಾಂಕ್ ತೋಡಿದ್ರು, ಕಾರ್ ನಿಂತಿದೆ, ಮೇಲೆ ನಿಂತಿದೆ ಕಾರು.
ಹೌದು. ಹಾಂ ಹೌದು. ಹಾಂ
ಯಾವ ಜಾಗನೂ ವೇಸ್ಟ್ ಆಗಿಲ್ಲ ಇಲ್ಲಿ.
ಹೌದು.
ಸೊ ಮಾನಸಿಕವಾಗಿ ನಾವು ತಯಾರಾಗಬೇಕೇ ಹೊರತು ಆರ್ಥಿಕವಾಗಿಯೂ ಇಲ್ಲೇನಂತ ಕಷ್ಟ ಆಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಈ ರೀತಿ ದೊಡ್ಡ ಅಪಾರ್ಟ್ಮೆಂಟ್ ಇದ್ರೆ ಮಾತ್ರ ಅಲ್ಲ, ಒಂದು 30-40 ಮನೆ ಇದ್ರು ನೀವು ಹಾರ್ವೆಸ್ಟ್.
30-40 ಅಲ್ಲ, 20. ನಂದು ಮೊದಲಿದ್ದಿದ್ದು 20-30 ಮನೆ JP ನಗರದಲ್ಲಿ.
ಹಾಂ ಹಾಂ ಓಕೆ.
20-30 ಮನೆಯಲ್ಲಿ ಸಹ ನಾನು 10,000 ಲೀಟ್ರದ್ದು ಟ್ಯಾಂಕ್ ಮಾಡ್ಕೊಂಡಿದ್ದೆ.
ಹಾಂ ಹಾಂ
ಸೊ ಏನೂ ತೊಂದರೆ ಇಲ್ಲ.
ಓಕೆ.
ನಿಮಗೆ ಮಾನಸಿಕವಾಗಿ ಅಂದರೆ ಕಮಿಟ್ಮೆಂಟ್ ಬೇಕು. ನಾನು ಮಳೆ ನೀರನ್ನು ಸಂಗ್ರಹ ಮಾಡ್ತೀನಿ, ನಾನು ಮಳೆ ನೀರು ಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಬರಬೇಕೇ ಹೊರತು ಟೆಕ್ನಿಕಲಿ ಏನೂ ಇಲ್ಲ.
ಹಾಂ ಹೌದು.
ಟೆಕ್ನಿಕಲಿ ಎಲ್ಲ ಸಹ ಅವೈಲಬಲ್ ಇದೆ.
ಹ್ಞೂ ಹ್ಞೂ
ನೀವು ಬೇಕಿದ್ರೆ ಇದೇ ನೀರನ್ನು ನೀವು RO ಅಂತಿರೋ ಅದೇನೋ ದೊಡ್ಡ ಫಿಲ್ಟ್ರ್ ಯಾವುದೋ 8-10 ಸಾವಿರ ರೂಪಾಯಿ ಕೊಟ್ಟರು ಅದ್ರಲ್ಲಿ ಪ್ಯೂರ್ ಮಾಡ್ಕೊಂಡ್ರೆ ಇದಕ್ಕಿಂತ ಒಳ್ಳೆ ಪ್ಯೂರ್ ವಾಟರ್ ಸಿಗುತ್ತೆ ಅಲ್ವಾ?
ಹಾಂ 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 ಓಕೆ.
ನಿಮಗೆ ತುಂಬ ಪ್ಯೂರ್ ವಾಟರ್ ಬೇಕು ಅನ್ನೋ ಥರ ಮಾನಸಿಕವಾಗಿದ್ದರೆ ಆ್ಯಕ್ಚುಲಿ IS 10500 ಅಂತ ಇದೆ ಸರ್ಕಾರದ್ದು. IS ಅಂದರೆ ಇಂಡಿಯನ್ ಸ್ಟ್ಯಾಂಡರ್ಡ್ 10500.
ಹಾಂ ಹಾಂ
ಅದು ಕುಡಿಯುವ ನೀರಿನ ಪ್ರಮಾಣೀಕೃತ ಏನೇನು ಇರಬೇಕು ಅಂತ ಹೇಳುತ್ತೆ.
ಓಕೆ.
ಆ ನಾರ್ಮ್ಸ್ ಪ್ರಕಾರ ಇದ್ದರೆ ಆ ನೀರು ನಾವು ಕುಡಿಯೋದಕ್ಕೆ ಯೋಗ್ಯ.
ಹಾಂ ಹಾಂ ಸರ್.
ನಮಗಷ್ಟೇ ಬೇಕಾಗಿರೋದು. ಅದು ಬಿಸ್ಲೆರಿನೋ ಅಥವಾ ಕಿನ್ಲೇನೋ, ಮಾಧುರಿ ದೀಕ್ಷಿತ್ ಹೇಳಿದಾಳೋ, ಸಲ್ಮಾನ್ ಖಾನ್ ಹೇಳಿದ, ಅದೆಲ್ಲ ಬೇಕಾಗಿರೋದು.
ದೀಪಿಕಾ ಪಡುಕೋಣೆ. ಹಾಂ ಹಾಂ ಹಾಂ
IS 10500 ಏನು ಹೇಳುತ್ತೆ ಅದರ ಪ್ರಕಾರ ನೀರಿದ್ದರೆ, ಆ ಗುಣಮಟ್ಟದಲ್ಲಿ ನೀರಿದ್ದರೆ ನಾವು ಎಲ್ಲಿದ್ದರೂ ನೀರು ಕುಡಿಬಹುದು ಆ ನೀರು.
ಹಾಂ ಹಾಂ ಓಕೆ.
ಸೊ ನಮಗೆ ಬೇಕಾಗಿರೋದು IS 10500 important.
ಹ್ಞೂ ಹ್ಞೂ ಹ್ಞೂ
So IS 10500ಗೆ ಇದು ಮ್ಯಾಚ್ ಆಗುತ್ತಾ ಅಂತ ನೋಡ್ಕೊಳ್ಳಿ. ಆ ನೀರು ಚೆನ್ನಾಗಿದ್ದರೆ ಕುಡೀರಿ ಅಷ್ಟೇ
ಹ್ಞೂ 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 ಓಕೆ ಸರ್. ನಮ್ಮ ಹಳೆ ಕಾಲದಲ್ಲೆಲ್ಲ ಗುಂಡಿ ತೊಳ್ಬಿಟ್ಟು ನೀರು ಕುಡಿತಿದ್ರಲ್ಲ ಸರ್, ಅದೇನು ಫಿಲ್ಟರ್ ಆಗಿತ್ತು ಸರ್?
ಅಷ್ಟೇ. ಭೂಮಿನೇ ಒಳ್ಳೆ ಫಿಲ್ಟ್ರು.
ಹಾಂ
ಇವತ್ತು ನಿಮಗೆ ಅಗಾಧವಾಗಿ ಬಾವಿಗಳಲ್ಲಿ ನೀರು ಸಿಗ್ತಾ ಇರೋದು ಆ ಥರ ಒಳ್ಳೆ ನೀರು.
ಹಾಂ ಹಾಂ
ಭೂಮಿನೇ ಒಳ್ಳೆ ಫಿಲ್ಟ್ರು. ನಾವೇನು ಮಾಡಿದ್ವಿ ಅದೇ ಹೇಳಿದ್ನಲ್ಲ, UGDL ಅಂತ ತಂದು ನಾವು ಕಕ್ಕಸ್ ಮನೆ ನೀರನ್ನು ತೊಗೊಂಡೋಗಿ ಜಮೀನಿಗೆ ಅಲ್ಲಿ ಇಲ್ಲಿ ಬಿಟ್ಬಿಟ್ಟು ಆ ನೀರೆಲ್ಲ ಹಿಂಗ್ಕೊಂಡು ಆ ನೀರು ತಡ್ಕೊಳಕ್ಕಾಗದೆ ಭೂಮಿ ತಾಯಿ ನಿಮ್ಮ ಬಾವಿಗೆ ತಂದು ಕೊಡ್ತಾ ಇದ್ದಾಳೆ.
ಹೌದು. ಕೆರೆಗೆ. ಹಾಂ ಹೌದು.
ಬಾವಿಗೆ, ಕೆರೆಗೆ, ನದಿಗೂ ಬರ್ತಾ ಇದೆ ಅಲ್ವಾ?
ಕಾರ್ಖಾನೆಯಿಂದ ಹೋಗೋ ಕಲ್ಮಶಗಳೆಲ್ಲ ಕೆರೆಗೆ ಹೋಗುತ್ತೆ.
ಸೊ ಆ ಥರದ್ದೆಲ್ಲನೂ ಆ್ಯಕ್ಚುಲಿ ಕಾರ್ಖಾನೆ ಕಲ್ಮಶ ನಮಗೆಲ್ಲರಿಗೂ ಮೈಂಡ್ ಸೆಟ್ಟಲ್ಲಿ ಹೇಳಿದ್ದಾರೆ.
ಹಾಂ
ಕಾರ್ಖಾನೆಯಿಂದ ಕಲ್ಮಶ ಅಷ್ಟೊಂದು ಹೋಗಲ್ಲ, ಯಾಕೆಂದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಕಂಟ್ರೋಲ್ ಮಾಡ್ತಾರೆ ಅದನ್ನು.
ಹಾಂ
ನೀತಿ ನಿಯಮಗಳಿದೆ, ಎಲ್ಲರೂ ಸುಮ್ಮನೆ ಹಂಗೆ ನೀರು ಬಿಡೋಕ್ಕಾಗಲ್ಲ.
ಓಕೆ.
ಆ್ಯಕ್ಚುಲಾಗಿ ಡೊಮೆಸ್ಟಿಕ್ ಅಂತ ಏನು ಹೇಳ್ತೀವಲ್ಲ ನಾವು, ಡೊಮೆಸ್ಟಿಕ್ ಅಂತ ಏನು ಹೇಳ್ಕೊತಾ ಇದೀವಿ, ನಾವು ಭಾಳ ಶುದ್ಧ ಅಂತ ಹೇಳ್ಕೊಂಡ್ಬಿಡ್ತೀವಿ. ನಾವು ಕಲುಷಿತ ಮಾಡ್ತಾ ಇರೋದು ಜಾಸ್ತಿ, UGDನೇ ಜಾಸ್ತಿ ಕಲುಷಿತ ಮಾಡ್ತಾ ಇದೆ.
ಓಹೋ ಹೋ.
ಕಾರ್ಖಾನೆಗಳಿಗಿಂತ ಜಾಸ್ತಿ ಕಲುಷಿತ ಮಾಡ್ತಾ ಇರೋದು ನಾವು UGD ಅವರು.
ಹಾಂ ಹಾಂ ಓಕೆ. ಇಲ್ಲೊಂದು ಇದಿದೆ, ಸಂಪಿದೆ.
ಹೌದು ನೋಡಿ, ಇಲ್ಲಿಂದ ಬಂದು ಕಾಣುತ್ತಲ್ಲ, ಇಲ್ಲಿಂದ ಬಂದು ಅಲ್ಲಿ ಹೋಗ್ತಾ ಇದೆ.
ಹಾಂ ಹಾಂ ಓಕೆ. ಈ ಐಡಿಯಾ ಹೇಳ್ದಾಗ ಒಪ್ಕೊಂಡ್ರಲ್ಲ ಅದು ಇದು.
ಅದೇ ನೀವು ಒಂದು ಹೇಗೆ ಕನ್ವಿನ್ಸ್ ಮಾಡ್ತಾರೆ, ಅಡ್ವೊಕೇಸಿ ಅಂತ ಕರಿತೀವಿ ನಾವು ಅದನ್ನು.
ಹಾಂ ಹಾಂ ಹಾಂ
ಬಹಳ ಮುಖ್ಯವಾಗಿ ಸಮಾಜದಲ್ಲಿ ಆ ಪ್ರಜ್ಞೆ ಬರಬೇಕು, ಸಮಾಜಕ್ಕೆ ಒಂದು ಮೆಸೇಜ್ ಹೋಗಬೇಕು ಅಷ್ಟೇ.
ಎಲ್ಲರೂ ಮಾಡಬೇಕು ಇದನ್ನು, ರೈತರೊಬ್ಬರೇ ಅಲ್ಲ.
ಅದೇ ಈಗ ನೀವು ಹೇಳಿದ್ರಲ್ಲ, ಎಲ್ಲರೂ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಿಮ್ಮ ವಿಡಿಯೋ ನೋಡಿ ಒಂದು 4 ಜನ ಪ್ರೇರಿತಗೊಂಡು ಮಾಡಿಸ್ಕೋಬೋದು ಮನೆಗಳಲ್ಲಿ.
ಹಾಂ ಹೌದು ಹೌದು.
ನಮಗೆಲ್ಲ ಏನಾಗಿದೆ ಅಂದರೆ, ಇದು ಎಷ್ಟು ಕಾಸ್ಟ್ಲಿ ಆಗುತ್ತೋ, ಇದು ಒಳ್ಳೇದಲ್ವೋ ಹೌದು ಅಂತ.
ಹ್ಞೂ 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 ಹ್ಞೂ
ಖಂಡಿತ ಅದೆಲ್ಲ ಯೋಚನೆ ಮಾಡಿ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಬರೀ ಯೋಚನೆ ಮಾಡೋದ್ರೊಳಗೇನೆ 10 ವರ್ಷ ಕಳೆದು ಬಿಡಬೇಡಿ.
ನೀರನ್ನು ಹಿಡಿದು ಹಿಡ್ಕೋಬೋದು ಮತ್ತು ಸೌರಶಕ್ತಿ.
ಹೌದು,
ಅದಕ್ಕೆ ನೀವೇನು ಮಾಡಿದಿರಾ ನಿಮ್ಮ ಮನೇಲಿ?
ನಮ್ಮಲ್ಲಿ 1 ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಹಾಕಿದ್ವಿ. ಇಡೀ ಮನೆ 365 ದಿವಸ ಓಡ್ತಾ ಇದೆ.
ಹಾಂ ಹಾಂ ವಿದ್ಯುತ್ ಬಳಕೆ?
ಮಳೆಗಾಲದಲ್ಲಿ ಸಹ ವಿದ್ಯುತ್ ಬಳಕೆ ಇಲ್ಲವೇ ಇಲ್ಲ ನಮ್ಮಲ್ಲಿ.
ಹಾಂ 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 ಹಾಂ
ಕನೆಕ್ಷನ್ ಇದೆ. ನಾವು ಆ ಮಿನಿಮಮ್ ಏನಿತ್ತು ಅದು ಕಟ್ತಾ ಇದ್ವಿ. ಈಗ ಮಿನಿಮಮ್ ಕಟ್ಟೋದು ಬೇಕಿಲ್ಲವಲ್ಲ, ಈಗ ಗೊತ್ತಿದೆಯಲ್ಲ.
ಹೌದು.
ಸೊ ನನ್ನ ಇಡೀ ಒಂದು ತಿಂಗಳಿನ ವ್ಯಾಟೇಜ್ ಯೂಸು 3 ರಿಂದ 4 ಯೂನಿಟ್ ಅಷ್ಟೇ.
ಹಾಂ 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 ಓಕೆ.
ಅದು ಬಿಟ್ಟರೆ ಏನಿಲ್ಲ. ಅದೇ ಥರ ಸೂರ್ಯನ ಬೆಳಕು ಈಗ ನೋಡಿ, ಈಗಲೇ ಮಳೆಗಾಲ, ಈಗ ಈ ಬಿಸಿಲಿದೆ.
ಹಾಂ ಹೌದು. ಹ್ಞೂ ಹ್ಞೂ
ಸೊ ಈ ಬಿಸಿಲಲ್ಲಿ ಚಾರ್ಜ್ ಆಗ್ತಾ ಇರುತ್ತೆ.
ಹಾಂ ಹೌದು.
ಯಾತಕ್ಕೆ ಯೋಚನೆ ಮಾಡ್ತೀರಾ ನೀವು? ಬೆಳಗ್ಗೆ ಒಂದು 8 ಗಂಟೆಯಿಂದ ಹಿಡಿದು ಸಾಯಂಕಾಲ 5-6 ಗಂಟೆ ತನಕ ಬಿಸಿಲಿರುತ್ತೆ.
ಹಾಂ ಹಾಂ
ಸೊ 8ರಿಂದ 6 ಅಂದರೆ 10 ಗಂಟೆ ಕಾಲ ಆಯಿತು.
ಓಕೆ.
ಸೊ 10 ಗಂಟೆ ಕಾಲದಲ್ಲಿ ಅರ್ಧ 5 ಗಂಟೆ ಕಾಲ ಚಾರ್ಜ್ ಆದ್ರೂ 1 ಕಿಲೋವ್ಯಾಟಲ್ಲಿ 5 ಕಿಲೋವ್ಯಾಟ್ ಬಂತು ಅಲ್ವಾ?
ಹಾಂ ಹಾಂ ಓಕೆ.
ಸೊ ಎಫಿಷಿಯನ್ಸಿ ಲಾಸು ಅದೆಲ್ಲ ಲೆಕ್ಕ ಹಾಕೊಂಡು 3 ಕಿಲೋವ್ಯಾಟ್ ಬಂದರೂ ನಿಮ್ಮ ಮನೆಗೆ 3 ಕಿಲೋವ್ಯಾಟ್ ಬೇಡ ಪ್ರತಿ ದಿವಸಕ್ಕೆ.
ಹಾಂ ಹಾಂ
ಮತ್ತೆ ಅದಕ್ಕೆ ಯೋಚನೆ ಮಾಡಬೇಕು?
ಹೌದು.
ನಿಶುಲ್ಕವಾಗಿ ಮೇಲ್ಗಡೆ ಸೂರ್ಯ ಕೊಡ್ತಾ ಇದ್ದಾನೆ, ಮೋಡ ಮಳೆ ಸುರಿಸ್ತಾ ಇದೆ, ಈ ಥರದನ್ನು ಉಪಯೋಗಿಸದೆ ಬಿಟ್ಬಿಟ್ಟು ನಾವು ಒದ್ದಾಡ್ತಾ ಇದ್ದೀವಿ ಅಷ್ಟೇ.
ಹಾಂ ಹೌದು ಹೌದು. ಹಾಂ ಹಾಂ ನಾವು ಫ್ರೀಯಾಗಿ ತಗೋತಾ ಇರೋದು ಗಾಳಿ ಒಂದೇ ಅಷ್ಟೇ.
ಅದೇ ಫ್ರೀಯಾಗಿ ತೊಗೋತಾ ಇಲ್ಲ, ಯಾರೋ ನೆಟ್ಟಿದ ಮರದ ಗಾಳಿ ನೀವು ತೊಗೋತಾ ಇದ್ದೀರಾ.
ಯಾರು? ಹಾಂ
ಸೊ ನಿಮ್ಮ ಕರ್ತವ್ಯ ಸಾಯೋದಕ್ಕೆ ಮುಂಚೆ ಅಟ್ಲೀಸ್ಟ್ 10 ಮರ ಬೆಳೆಸಿ, ನೆಟ್ಟಿ ಅಲ್ಲ, ನೆಟ್ಟಿ ಬೆಳೆಸಿ ಸಾಯಿರಿ.
ಅಲ್ಲ ಸರ್, ಹಾಂ ಈ ಪ್ರಕೃತಿ ಕೊಡ್ತಾ ಇರೋದ್ರಲ್ಲಿ ಗಾಳಿ, ನೀರು, ಹಾಂ ನೀರನ್ನು ನಾವು ದುಡ್ಡು ಕೊಟ್ಟೆ ತಗೋತಾ ಇದೀವಿ ಈಗ ಬಿಡಿ ಒಂಥರ.
ಹ್ಞೂ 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 ಹ್ಞೂ
ಗಾಳಿ ಒಂದೇ ನಾವು ಫ್ರೀಯಾಗಿ ತಗೊಂತಾ ಇರೋದು ಅಂತ.
ಅಲ್ಲ, ಹಂಗೆ ಅಂದ್ಕೊಂಡಿದ್ದೀವಿ. ಅದೇ ಹೇಳಿದ್ದು, ಗಾಳಿ ನಾವು ಫ್ರೀಯಾಗಿ ತೊಗೋತಾ ಇದ್ದೀವಿ, ಬಟ್ ಇದಕ್ಕೆ ಯಾರೋ ದುಡ್ಡು ಕೊಟ್ಟಿದ್ದಾರಲ್ಲ, ಆ ಮರ ಹಾಕಿರೋದು ಯಾರು?
ಹಾಂ ಯಾರೋ ಹಾಕಿದ್ದಾರೆ ಒಟ್ಟಿನಲ್ಲಿ.
ಯಾರೋ ಹಾಕಿದ್ದಾರೆ. ಸೊ ಸಂಬಡಿ ಹಸ್ ಪೇಯ್ಡ್.
ಹಾಂ
ಅಪ್ಪ ಕೆಲಸ ಮಾಡ್ತಾ ಇದ್ದಾನೆ, ಅದಕ್ಕೆ ಮಕ್ಕಳು ಮಜಾ ಉಡಾಯಿಸ್ತಾ ಇದ್ದಾರೆ.
ಹೌದೌದು, ಹಂಗೆ ಆಗಿರೋದು.
ನಮ್ಮ ಅಪ್ಪಂದರು ತಾತಂದರು ಮರ ಹಾಕಿದ್ರು, ಅದು ನಾವೀಗ ಮಜಾ ಉಡಾಯಿಸ್ತಾ ಇದ್ದೀವಿ ಅಷ್ಟೇ.
ಹಾಂ ಹೌದು ಸರ್, ಹೌದು.
ನಾವೀಗ ಮಜಾ ಉಡಾಯಿಸಿ ನಾವೀಗ ಅಕಸ್ಮಾತ್ ಮರ ಹಾಕ್ತೇವೆ ಹೋದರೆ ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನು ಶಾಪ ಹಾಕ್ತಾರೆ ಅಲ್ವಾ?
ಹಾಂ ಯಾಕಂದ್ರೆ ಅವ್ರ ಗಾಳಿ ಇರಲ್ವಲ್ಲ.
ಇರೋ ಬರ ಎಲ್ಲ ಮರ ಕಡಿದ್ಬಿಟ್ಟು ಇವತ್ತು 0.03%, 003% ಏನೋ ಕಾರ್ಬನ್ ಡೈಆಕ್ಸೈಡ್ ಅಟ್ಮಾಸ್ಫಿಯರಲ್ಲಿ ಇದೆ ಅಂತಿದೆ.
ಹಾಂ ಹಾಂ ಹಾಂ
ಆ 0.003ಯಿಂದ ಅದು ಒಂಚೂರು ಜಾಸ್ತಿ ಆದರೂ ಹೆದರಿಕೆ.
ಹ್ಞೂ ಹ್ಞೂ ಹಾಂ
78% ನೈಟ್ರೋಜನ್ ಇರೋದು ಅಲ್ವಾ? ಸೊ ಈ ಕಾರ್ಬನ್ ಬಗ್ಗೆ ನಾವು ಅಷ್ಟೊಂದು ಮಾತಾಡುವಾಗ ಅದೊಂದು ಚೂರು ಕಮ್ಮಿ ಆದರೆ ಹೆದರ್ಕೋತಾ ಇದ್ವಿ ಅಲ್ವಾ?
ಹಾಂ ಓಕೆ.
ಅಕಸ್ಮಾತ್ ಏನಾರ ಕಾರ್ಬನ್ ಇದಕ್ಕಿಂತ ಜಾಸ್ತಿ ಆಗ್ತಾ ಹೋದರೆ, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗ್ತಾ ಹೋದರೆ ನೀವು ದುಡ್ಡು ಕೊಟ್ಟು ಆಕ್ಸಿಜನ್ ತಗೋಬೇಕಲ್ಲ ಅಲ್ವಾ?
ಹಾಂ ಹಾಂ ಓಕೆ.
ಸೊ ಆವಾಗ ಅದರ ಬೆಲೆ ಗೊತ್ತಾಗತ್ತೆ. ಇವತ್ತು
ಈ ಕಾರ್ಬನ್ ಹೋಗೋಕ್ಕೆ ಮರಗಳು ಜಾಸ್ತಿ ನೆಡ್ಬೇಕಷ್ಟೇ, ಗಿಡಗಳು, ಇನ್ನೇನು ಸೊಲ್ಯೂಷನ್ ಇಲ್ಲ.
ಮರಗಳು ಅಷ್ಟೇ. ಹೌದು, ಇನ್ನೇನೂ ಸೊಲ್ಯೂಷನ್ ಇಲ್ಲ.
ಹಾಂ ಹಾಂ
ಇನ್ನೇನೇ ಸೊಲ್ಯೂಷನ್ ಇದ್ದರೂ ಅದೆಲ್ಲ ಅತಿರೇಕದ ಸೊಲ್ಯೂಷನ್ಗಳು.
ಹಾಂ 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 ಹಾಂ
ನೀರನ್ನು ವಿಭಜನೆ ಮಾಡಿ ಅದರಲ್ಲಿ ಆಕ್ಸಿಜನ್ ಉತ್ಪಾದನೆ ಮಾಡಿ ಹೈಡ್ರೋಜನನ್ನು ಕಾರಿಗೆ ಬಳಸ್ತೀನಿ, ಆ ಆಕ್ಸಿಜನ್ ಗಾಳಿಗೆ ಬಿಡ್ತೀನಿ, ಇವೆಲ್ಲ ಒಂಥರ ಬ್ರಹ್ಮರಾಕ್ಷಸ.
ಅಯ್ಯಯ್ಯೋ. ಹಾಂ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಬಿಡಿ.
ಮರಗಳು ನೆಟ್ಟರೆ ಸಾಕು, ಮರಗಳು ಸೂರ್ಯನ ರೇಷ್ಮೆಯಿಂದ ಎಲೆಗಳು ಅದನ್ನು ಹೀರ್ಕೊಂಡು ಫೋಟೋಸಿಂಥಸಿಸ್ ಆಗಿ ಸಾಕಷ್ಟು ವಾತಾವರಣನ ಶುದ್ಧ ಮಾಡುತ್ತೆ.
ಹಾಂ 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 ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಇದಕ್ಕಿಂತ ಸಿಂಪಲ್ಲಾಗಿ ಏನೂ ಮಾಡಬೇಕಾಗಿಲ್ಲ.
ಹ್ಞೂ ಹ್ಞೂ ಈಗ ನಮಗೆ ಕಾರ್ಬನ್ ಡೈಆಕ್ಸೈಡು ತುಂಬ ಏನು ನಮಗೆ ಅನಾನುಕೂಲ ಕೊಡುವಂಥದ್ದು, ಅದು ಜಾಸ್ತಿ ಆಗಬಾರ್ದು ಪ್ರಕೃತಿಯಲ್ಲಿ.
ಅದು ಜಾಸ್ತಿ ಆದರೆ ಅನಾನುಕೂಲ ಕೊಡುತ್ತೆ, ಯಾವುದೂ ಅನಾನುಕೂಲ ಇಲ್ಲ. ಕಾರ್ಬನ್ ಡೈಆಕ್ಸೈಡ್ ಇಲ್ಲದ್ರೆ ಗಿಡನೇ ಬೆಳೆಯಲ್ವಲ್ಲ.
ಕಾರ್ಬನ್ ಡೈಆಕ್ಸೈಡ್ ಸರ್, ಈಗ ಈ ಒಂದು ವೆಹಿಕಲ್ ಓಡುತ್ತೆ, ಇಂಧನ ಬೇಕು ಇದಕ್ಕೆ, ಇಂಧನ ತುಂಬಿಸ್ತಾನೆ, ಇಂಧನ ತುಂಬಿದ್ದು ಇಲ್ಲಿ ಹೊಗೆಯಾಗಿ ಬರುತ್ತೆ, ಆ ಹೊಗೆಯಾಗಿ ಬಂದಿದ್ದು ಕಾರ್ಬನ್ ಡೈಆಕ್ಸೈಡ್.
ಹೌದು ಹೌದು ಹೌದು. ಬರೀ ಕಾರ್ಬನ್ ಡೈಆಕ್ಸೈಡ್ ಮಾತ್ರ ಅಲ್ಲ, ಅದರಲ್ಲಿ ಸಲ್ಫರ್ ಡೈಆಕ್ಸೈಡ್ ಇರುತ್ತೆ, ಡೀಸೆಲ್ ಗಾಡಿ ಇದ್ರೆ ಸಲ್ಫರ್ ಡೈಆಕ್ಸೈಡ್ ಇರುತ್ತೆ, ಕಾರ್ಬನ್ ಮಾನಾಕ್ಸೈಡ್ ಇರುತ್ತೆ, ಎಲ್ಲ ಇರುತ್ತೆ.
ಹಾಂ ಹಾಂ
ಸೊ ಆ ಕಾರ್ಬನ್ ಡೈಆಕ್ಸೈಡ್ ಎಲ್ಲಿಂದ ಬಂತು? ಆ ಇಂಧನದಲ್ಲೇ ಬಂತಲ್ಲ. ಆ ಇಂಧನ ಎಲ್ಲಿಂದ ಬಂತು? ಭೂಗರ್ಭದಿಂದನೇ ಬಂತಲ್ಲ.
ಪ್ರಕೃತಿಯಿಂದನೇ ಬಂತು. ಹೌದೌದು.
ಸೊ ನಿಮಗೆ ಭೂಗರ್ಭದಲ್ಲಿ ಇವೆಲ್ಲ ಇದೆ, ಅದನ್ನು ನಾವು ವಿಭಜನೆಗಳು ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅದನ್ನು ಎಷ್ಟು ಕಡಿಮೆ ಉಪಯೋಗಿಸ್ತೀವಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಹಾಗೆ ಫಾಸಿಲ್ ಫ್ಯೂಯಲ್ಸ್ ಅಂತ ಏನು ಕರಿತೀವಿ, ಪೆಟ್ರೋಲು, ಡೀಸೆಲ್ಲು, ಕೋಲು ನಿರಂತರವಾಗಿ ಸಿಗಲ್ಲ, ಅದನ್ನು ಕಡಿಮೆ ಮಾಡ್ತಾ ಹೋಗ್ಬೇಕು.
ಹ್ಞೂ
ನಾನು ನಾಳೆಯಿಂದ ಬಿಟ್ಬಿಡಿ ಅಂತ ಯಾರಿಗೂ ಹೇಳ್ತಾ ಇಲ್ಲ, ಕಡಿಮೆ ಮಾಡ್ತಾ ಹೋಗೋಣ.
ಹಾಂ ಹಾಂ
ಅದನ್ನು PRC personal resource consumption ಅಂತೀವಿ.
ಹಾಂ
ಈಗ GDP ಗಿಡಿಪಿ ಎಲ್ಲ ಮಾತಾಡ್ತಾರಲ್ಲ, ನನಗೂ ನಿಮಗೂ GDP ಅಂತ ಹೇಳಿದ್ರೆ ಏನೋ 7% ಅಂತೆ 6% ಅಂತೆ ಪೇಪರಲ್ಲಿ ಬಂದಿತ್ತು, ಇಷ್ಟೇ ನಮಗೆ ಗೊತ್ತಾಗೋದು.
ಹಾಂ
ನಮ್ಮ ದೈನಂದಿನ ಜೀವನಕ್ಕೆ ಏನೂ ಅದು ಅಷ್ಟು ಎಫೆಕ್ಟ್ ಆಗಲ್ಲ.
ಓಕೆ.
ಆದರೆ ನೀವು PRC personal resource consumption ಅಂತ ನಾವೇನಾರ ಮಾತಾಡಿದಾಗ ನಾವು ರಿಸೋರ್ಸ್ ಏನಿದೆ ಭೂಮಿ ಮೇಲೆ, ನೀವು ಹೇಳಿದ್ರಲ್ಲ ನೀರು, ಆಮೇಲೆ ಗಾಳಿ, ಆಮೇಲೆ ಇದು ನಾನು ಗಾಳಿ ಕಡಿಮೆ ಉಪಯೋಗಿಸಿ ಅಂತ ಹೇಳ್ತಲ್ಲ, ಗಾಳಿ ಆಕ್ಸಿಜನ್ ಆಗೋದಕ್ಕೆ ನೀವು ಮರಗಳು ಹಾಕಿದ್ದೀರಾ, ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ.
ಹ್ಞೂ ಹ್ಞೂ ಹೌದು, ಸೂರ್ಯನ ಶಕ್ತಿ. ಹೌದು. ಹಾಂ ಹಾಂ
ನೀರು, ಮಳೆ ನೀರನ್ನು ನೀವು ಉಪಯೋಗಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಯೋಚನೆ ಮಾಡಿ.
ಹಾಂ ಹೌದು.
ಕರೆಂಟು ನೀವು ಸೋಲಾರಿಂದ ಉಪಯೋಗಿಸ್ತಾ ಇದ್ದೀರಾ, ಅದನ್ನು ಯೋಚನೆ ಮಾಡಿ.
ಹ್ಞೂ
ಕಸ, wet waste dry waste segregate ಮಾಡ್ತಾ ಇದ್ದೀರಾ. Plastic, single use plastic 100% ಬೇಕಾಗಿಲ್ಲ, ನೆಸೆಸರಿನೇ ಇಲ್ಲ.
ಹ್ಞೂ ಓಕೆ.
ಮಲ್ಟಿಪಲ್ ಯೂಸಸ್ ಆದರೆ ಪರವಾಗಿಲ್ಲ, ಪರವಾಗಿಲ್ಲ ಅಷ್ಟೇ, ಅದು ಬೇಡ, ಆದರೆ ಪರವಾಗಿಲ್ಲ.
ಹಾಂ ಹಾಂ ಅದು ಬೇಡ. ಹಾಂ ಹಾಂ
ಸೊ ಆ ಥರ ಹಂಗನ್ಬಿಟ್ಟು ನಾನು ನಾಳೆಯಿಂದ ನೀವು ಪ್ಲಾಸ್ಟಿಕ್ ಬಿಟ್ಬಿಟ್ಟು ಎಲ್ಲ ಕಡೆ ಹೋಟ್ಲಿಗೆ ಹೋದ್ರೆ ನಿಮ್ಮನೆ ತಟ್ಟೆ ನಿಮ್ಮನೆ ಲೋಟ ತೊಗೊಂಡೋಗಿ ಅಂತ ಹೇಳಲ್ಲ.
ಹೌದು.
ಹಾಗೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇದ್ದರೆ ಯೂಸ್ ಮಾಡಲೇಬೇಡಿ ಅಂತ ಹೇಳ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಹೋಗೋಣ, ಎಲ್ಲರೂ ಒಂದೇ ಸಲಿಗೆ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು.
ಈಗ ನಾವಾಗಲಿ ಸರ್ಕಾರ ಆಗಲಿ ಏನೇ ಕಾರ್ಯಕ್ರಮ ಮಾಡಿದ್ರೂ ನಿಧಾನಕ್ಕೆ ಮಾಡಿದೆ.
ಹ್ಞೂ
ನೀವು ಬಹುಶಃ ನಿಮ್ಗೆ ಗೊತ್ತಿರ್ಬೋದು, 20-25 ವರ್ಷಕ್ಕೆ ಮುಂಚೆ ನೀವು ಒಂದು ಟ್ರೈನ್ ಟಿಕೆಟು ಮೈಸೂರಿಂದ ಡೆಲ್ಲಿಗೋ ಮೈಸೂರಿಂದ ಬಾಂಬೆಗೋ ಬುಕ್ ಮಾಡಬೇಕಾದ್ರೆ ಅಲ್ಲಿ ಹೋಗಿ ಕ್ಯೂ ನಿಂತು ಬರೆದು ಏನೇನೋ ಒದ್ದಾಡ್ತಾ ಇದ್ವಿ.
ಹೌದು.
ಇವತ್ತು ಮೊಬೈಲ್ ತುದಿನಲ್ಲಿ ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಮಾಡ್ತೀರಾ.
ಹ್ಞೂ ಹೌದು.
So there is a development.
ಹಾಂ ಹಾಂ
So ಆ ರೀತಿಯ ಅನುಕೂಲವಾದ ಡೆವಲಪ್ಮೆಂಟ್ ಅದು ಯಾರಿಗೂ ಹಾನಿನೂ ಮಾಡಿಲ್ಲ ನನ್ನ ಮಟ್ಟಿಗೆ.
ಹಾಂ
ನೀವು ಮನೇಲಿ ಕೂತು ಟ್ರೈನ್ ಬುಕ್ ಮಾಡೋದ್ರಿಂದ ಯಾರಿಗೂ ಹಾನಿಯಾಗಿಲ್ಲ.
ಆಗಿದೆ ಅಂತೀನಿ ನಾನು.
ಯಾವ ರೀತಿ?
ಈಗ ಮೊಬೈಲಲ್ಲಿ ನಾವು ಮಾಡ್ತೀವಿ, ಗುಬ್ಬಚ್ಚಿಯಲ್ಲೆಲ್ಲ ಸತ್ತಿರುತ್ತೆ.
ಅದು ಬಹಳ ನಿಕೃಷ್ಟ. ಅದು ಇದುವರೆಗೂ ಯಾರೂ ಪ್ರಮಾಣೀಕೃತವಾಗಿ ಹೇಳಿಲ್ಲ, ಇದು ಒಂದು ಆಯಾಮದಲ್ಲಿ ಹೇಳಿದ್ದಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ಗುಬ್ಬಚ್ಚಿ ಸಾಯೋದಕ್ಕೆ ಕಾರಣ ಏನಂದರೆ ಗುಬ್ಬಚ್ಚಿಗೆ ಬೇಕಾಗಿರೋ ಫೀಡೇ ಕೊಡ್ತಾ ಇಲ್ಲ ನೀವು.
ಹಾಂ
ನೀವು ಮೊದಲು ಭತ್ತ ಬೆಳೆದು ಭತ್ತ ಅಲ್ಲಿ ಹಾಕ್ತಾಯಿದ್ರಿ, ಹೊರಗಡೆಗೆ ರಾಶಿ ಹಾಕ್ತಾಯಿದ್ರಿ, ಗುಬ್ಬಚ್ಚಿಗಳು ತಿಂತಾಯಿತ್ತು. ಮನೆಯಲ್ಲಿ ಅಕ್ಕಿ ತಂದಾಗ ಭತ್ತ ಆರಿಸಿ ಹೊರಗಡೆಗೆ ಹಾಕ್ತಾಯಿದ್ರಿ, ರಂಗೋಲಿಗೆ ಅಕ್ಕಿ ಪುಡಿ ಹಾಕ್ತಾಯಿದ್ರಿ, ಇರುವೆ ಬರ್ತಿತ್ತು ಅಥವಾ ಹುಳ ಬರ್ತಿತ್ತು, ಅದನ್ನು ತಿನ್ನೋಕೆ ಗುಬ್ಬಚ್ಚಿ ಬರ್ತಾಯಿತ್ತು. ಹೆಂಚಿನ ಮನೆ ಇತ್ತು, ಗುಬ್ಬಚ್ಚಿ ಗೂಡು ಕಟ್ಟೋಕ್ಕೆ ಜಾಗ ಇರ್ತಿತ್ತು.
ಹ್ಞೂ ಹ್ಞೂ
ಸಿ ಮೈಕ್ರೋವೇವ್ ಇದೆಲ್ಲ ಏನಂದರೆ it's 1%, but what about the other 99%?
ಹಾಂ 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 ಹಾಂ
ನಮಗೆ ಸುಲಭವಾಗಿ ಬ್ಲೇಮ್ ಮಾಡೋಕ್ಕೆ ಸಿಕ್ಬಿಡ್ತಾರೆ.
ಹೌದು.
ನಾವೀಗ ನೀರನ್ನ ಕಲುಷಿತ ಮಾಡಿದ್ರೆ ಅಂದರೆ ಇಂಡಸ್ಟ್ರಿ ದೊಡ್ಡದಾಗಿ ಹೇಳ್ಬಿಡ್ತೀವಿ, ತಕ್ಷಣ ಹೇಳ್ಬಿಡ್ತೀವಿ.
ಹಾಂ ಹಾಂ ಹಾಂ
ಇಂಡಸ್ಟ್ರಿ ಅಷ್ಟೊಂದು ಕೆಟ್ಟದ್ದಲ್ಲ, ಇಂಡಸ್ಟ್ರಿನೂ ಬೇಕು, ಗೊತ್ತಾಯ್ತಲ್ವಾ?
ಅಲ್ಲ, ಈ ನಮಗೆ ಬೇಕು, ನಾವು ಬೆಳೆದು ಬಿಟ್ಟಿದ್ದೀವಿ, ಸ್ವಲ್ಪ ಬೇಕು.
ಆದರೆ ಹಾಗೇನೆ ಈಗ ಪಕ್ಷಿಗಳು ಅದೇ ಹೇಳ್ತಾ ಇದ್ದೀನಲ್ಲ, ಗುಬ್ಬಚ್ಚಿ ಒಂದೇ ತಕ್ಕೊಂಡ್ರು ಎಲ್ಲೂ ಪ್ರಮಾಣೀಕೃತವಾಗಿ ಮೈಕ್ರೋವೇವ್ ಅಂದರೆ ಮೊಬೈಲ್ ಟವರ್ ಬಂದಿದ್ದ ತಕ್ಷಣ ಎಲ್ಲ ಹೋಗಿದೆ ಅಂತ ಏನೂ ಇಲ್ಲ.
ಹಾಂ ಹಾಂ
ಇಲ್ಲ, ಅದಕ್ಕೆ ಫುಡ್ ಹ್ಯಾಬಿಟ್ಸ್ ಇಲ್ಲ, ಆಮೇಲೆ ಗೂಡು ಕಟ್ಟೋದಕ್ಕೆ ಜಾಗಗಳು ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿದ್ದೀವಿ ನೀವು ನೋಡಿ, ಇದೇ ಮನೆಗೆ ನೋಡಿ ಪಾರಿವಾಳ ಬರುತ್ತೆ ಅಂತ ನಾವು ಇದು ಹಾಕ್ಕೊಂಡಿದ್ದೀವಿ, ನೆಟ್ಗಳು ಹಾಕ್ಕೊಂಡಿದ್ದೀವಿ ಅಲ್ವಾ?
ನೆಟ್ ಹಾಕ್ಕೊಂಡಿದ್ದೀರಾ? ಹೌದು ಹೌದು.
ಹಾಂ, ಗುಬ್ಬಚ್ಚಿ ಗೂಡಿಗೆ ಜಾಗ ಮಾಡಿದ್ದೀವಿ ನಾವು?
ಇಲ್ಲ.
ಮಾಡಿಲ್ಲ.
ಹಾಂ ಹಾಂ
ಈಗಲೂ ಹಳ್ಳಿಗಳಿಗೆ ಹೋಗಿ ನೀವು ರೈಸ್ ಮಿಲ್ ಹತ್ರ ಹೋಗಿ ಗುಬ್ಬಚ್ಚಿಗಳಿದೆ, ಯಾತಿಗಿದೆ?
ಹೌದು, ಇದೆ ಇದೆ ಇದೆ.
ಭತ್ತ ತಿನ್ನೋಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ನೀವು ಜಾಸ್ತಿ ದೂರ ಬೇಡ, ಇಲ್ಲೇ ನೀವು KR ನಗರದ ಕಡೆಗೆ ಹೋಗಿ ನೀವು ಒಂದು 2-3 ರೈಸ್ ಮಿಲ್ಗೆ ನಾನು ಅವಾಗ ಆ ಕಡೆ ಹೋಗ್ತಾ ಇರ್ತೀನಿ, ನೋಡ್ತೀನಿ, ಸಾವಿರಾರು ಗುಬ್ಬಚ್ಚಿಗಳು ಬರುತ್ತೆ ಅಲ್ಲಿ ಅಲ್ವಾ?
ಓಕೆ. ಹಾಂ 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 ಓಕೆ.
ಅಲ್ಲೂ ಮೈಕ್ರೋವೇವ್ ಟವರ್ ಇದೆ, ಅಲ್ಲೂ ಮೊಬೈಲ್ ಯೂಸ್ ಮಾಡ್ತಾರೆ, ರೈಸ್ ಫ್ಯಾಕ್ಟ್ರಿಯವನೇ ಮೊಬೈಲ್ ಯೂಸ್ ಮಾಡ್ತಾನೆ.
ಹಾಂ ಹಾಂ
ಸೊ ಇದೊಂದೇ ಕಾರಣ, ಇದು ಒಂದು ಭಾಗ ಇರಬಹುದು, ಇಲ್ಲ ಅಂತಲ್ಲ.
ಹಾಂ ಹಾಂ.
ಹಂಗನ್ಬಿಟ್ಟು ನಾವು ನೆಗೆಟ್ ಮಾಡೋಂಗಿಲ್ಲ.
ಹೌದು.
ಪ್ರಕೃತಿಗೆ ಪೂರಕವಾಗಿ ನಡೆಯಿರಲಿ ನಮ್ಮ.
ಅಂದರೆ ನಾವೆಷ್ಟು ಮುಂದೆ ಹೋಗ್ತಿದ್ದೀವೋ ಅಷ್ಟು ಹಿಂದೆ ಹೋಗ್ತಾ ಇದೆ ಪ್ರಕೃತಿ ಅಂತ.
ಹೌದು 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 ಹೌದು.
ಹಾಂ.
ನಾವು ಮುಂದೆ ಅಂತ ಅಂದ್ಕೊಂಡಿದ್ವಿ, ಅದು ಹೇಳಿದ್ನಲ್ಲ ನಾನು. ಡೆವಲಪ್ಮೆಂಟ್ ಅನ್ನೋದನ್ನು ನಾವು ರಸ್ತೆ, ಬಿಲ್ಡಿಂಗು, ಹಾಸ್ಪಿಟ್ಲು ಈ ಥರದ್ರಲ್ಲಿ ನೋಡ್ತಾ ಇದ್ದೀವಿ.
ಹ್ಞೂ. ಹೌದು.
ಅಥವಾ ಎಜುಕೇಷನಲ್ಲಿ ಅವ್ನು 99% ತೊಗೊಂಡ, ಈ ಥರದನ್ನೆಲ್ಲ ಡೆವಲಪ್ಮೆಂಟ್ ಅನ್ಕೋತಾ ಇದ್ದೀವಿ.
ಹ್ಞೂ ಹ್ಞೂ. ಹೌದು. ಹ್ಞೂ
ಡೆವಲಪ್ಮೆಂಟ್ ಇಂಡೆಕ್ಸು PRCನಲ್ಲಿ ಬರಬೇಕು, ಪರ್ಸನಲ್ ರಿಸೋರ್ಸ್ ಕನ್ಸಂಪ್ಷನಲ್ಲಿ.
ಹ್ಞೂ ಹ್ಞೂ.
ನೀವು ಭೂಮಿ ಮೇಲಿರ್ತಕ್ಕಂತಹ ನಿರಂತರವಾಗಿ ಸಿಗತಕ್ಕಂತಹ ಪದಾರ್ಥಗಳನ್ನು, ಸಂಪನ್ಮೂಲಗಳೇನಿದೆ ಅದನ್ನು ಎಷ್ಟು ಮಿತವ್ಯಯವಾಗಿ ಉಪಯೋಗಿಸ್ತೀರಾ, ಕಲುಷಿತಗೊಳಿಸಲ್ವೋ, that is what is development for me ಅಲ್ವಾ?
ಸಂಪನ್ಮೂಲಗಳು. ಹಾಂ ಹಾಂ. ಓಕೆ. ಹಾಂ ಹಾಂ.
ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ಬೋದಲ್ಲ.
ಹೌದು ಹೌದು
ನಿಮ್ಮನೆ ಬಾವಿ ಚೆನ್ನಾಗಿದ್ದರೆ ನೀವು ನೀರು ಕುಡಿತೀರಾ, ನಿಮ್ಮ ಮಕ್ಕಳು ನೀರು ಕುಡಿತಾರೆ, ನಿಮ್ಮ ಮೊಮ್ಮಕ್ಕಳು ನೀರು ಕುಡಿತಾರೆ ಅಲ್ವಾ?
ಹೌದು
ನಿಮ್ಮನೆ ಬಾವಿ ಮುಚ್ಚಿಸ್ಬಿಟ್ಟು ಒಂದು ಬೋರ್ವೆಲ್ ಹೊಡೆಸ್ಬಿಟ್ಟು ಬೋರ್ವೆಲ್ನಲ್ಲಿ ಉಪ್ಪು ನೀರು ಬಂತು ಅಂದ್ಬಿಟ್ಟು ಅದಕ್ಕೊಂದು RO filter ತಂದು ಹಾಕೊಂಡ್ರೆ ಅವ್ನು ಬರೋನು RO filter ಬೇಡಪ್ಪ, ನಂಗೆ ಇನ್ಯಾವುದೋ UV filter ಬೇಕು ಅಂದ್ಬಿಟ್ಟು ಅದಕ್ಕೆ ಇನ್ನೊಂದು ಜಾಸ್ತಿ ದುಡ್ಡು ಖರ್ಚು ಮಾಡಿ ಹಾಕೋತಾನೆ ಅಲ್ವಾ?
ಹೌದು ಹೌದು
So you have to work like that ಅಷ್ಟೇ. ಮಳೆ ನೀರನ್ನು ಸಂರಕ್ಷಿಸಿ, ಮಳೆ ನೀರನ್ನು ಸಂಗ್ರಹಿಸಿ, ಮಳೆ ನೀರನ್ನು ಜಾಸ್ತಿ ದೂರ ತೊಗೊಂಡು ಹೋಗ್ದೇನೆ ಬಿದ್ದಲ್ಲೇ ಅದನ್ನು ಹಿಡಿದು ಉಪಯೋಗಿಸೋದು. ಆಗ ಒಂದಷ್ಟು ನಾವು ಮುಂದಿನ ಪೀಳಿಗೆಗೆ ನಮ್ಮ ಕರ್ತವ್ಯಗಳನ್ನು ನಾವು ನಿಭಾಯಿಸ್ದಂಗೆ ಆಗತ್ತೆ. ಬರೀ ನಮಗೆ ಹಕ್ಕಿದೆ, ನೀರಿನ ಬಗ್ಗೆ ಹಕ್ಕಿದೆ ಅಂದ್ಬಿಟ್ಟು ಸರ್ಕಾರನ ದೂಷಣೆ ಮಾಡಿಕೊಂಡು ನಮಗೆ ಪೈಪ್ಲೈನ್ ವಾಟರ್ ಸಪ್ಲೈ ಬರಲಿಲ್ಲ, JJM Jal Jeevan ಮಿಷನ್ನಿಂದ ನಂಗೆ ಅಷ್ಟು ನೀರು ಬೇಕು ಇಷ್ಟು ನೀರು ಬೇಕು ಅನ್ನೋದು ಆರ್ಗ್ಯುಮೆಂಟ್ಗಿಂತ ನಾವೆಲ್ಲರೂ ಒಂದು ರೀತಿಯಲ್ಲಿ ನಮ್ಮದೇ ಆದ ಒಂದು ಸಮೃದ್ಧಿನೂ ಜೊತೆಗಿರುತ್ತೆ, ಸುಸ್ಥಿರವಾಗಿರುವಂತಹ. ಸುಸ್ಥಿರ is more important, sustainability is more important.
ಹೌದು
ಈ ಪೀಳಿಗೆಗೂ ಆಗುತ್ತೆ, ಮುಂದಿನ ಪೀಳಿಗೆಗೂ ಆಗುತ್ತೆ.
ಹೌದು ಸರ್.
ಇದೇ ಮಳೆ ನೀರು 75 ವರ್ಷಗಳ ಲೆಕ್ಕ ಹಾಕ್ಕೊಂಡ್ರು ಯಾವಾಗಲೂ ಮಳೆ ಕಡಿಮೆ ಆಗಿಲ್ಲ, ಏರುಪೇರಾಗಿದೆಯೇ ಹೊರತು ಕಡಿಮೆ ಆಗಿಲ್ಲ.
ಹಾಂ. ಓಕೆ.
ನೋಡಿ, ಈಗಾಗಲೇ ಮೇ ಮಧ್ಯದಲ್ಲಿದ್ದೀವಿ, ಫಸ್ಟ್ ಕ್ಲಾಸಾಗಿ ಮಳೆ ಬಂದಿದೆ ಎಲ್ಲ ಕಡೆ ಅಲ್ವಾ?
ಹಾಂ ಹಾಂ. ಹೌದು.
ಸೊ ನಾವು ಭೂಮಿಗೆ, ವಾತಾವರಣಕ್ಕೆ, ಎನ್ವೈರನ್ಮೆಂಟಿಗೆ ಕೃತಜ್ಞರಾಗಿರಬೇಕು.
ಹಾಂ ಹಾಂ.
ನಾವು ಬರೀ ದೂಷಣೆ ಮಾಡೋದ್ರಲ್ಲೇ ಅಲ್ಲ ಇರಬೇಕಾಗಿರೋದು.
ಓಕೆ. ಹೌದು.
ಸಾಕಷ್ಟು ಕೊಟ್ಟಿದೆ, ಧನ್ಯವಾದ ಹೇಳೋಣ, ಚೆನ್ನಾಗಿರೋಣ.
ಹ್ಞೂ ಹ್ಞೂ.
ಧನ್ಯವಾದಗಳು.
Thank you sir, thank you.